5, 6, 7, 8, 9, 10, 11, 12, 13, 14, 15, 16, 18,
18.
ನೀವು ಹೂ ಹಾ ಹೂ ಹಾ ಅನ್ಬೇಕು. ನಾ ಶಕಲಕ ಬೂಮ್ ಬೂಮ್ ಅಂತೀನಿ, ನೀವು ಹೂ ಹಾ ಹೂ ಹಾ ಅನ್ಬೇಕು, ಆಯ್ತಾ? ಶಕಲಕ ಬೂಮ್ ಬೂಮ್, ಶಕಲಕ ಬೂಮ್ ಬೂಮ್. ನಾನ್ ಹೆಂಗ್ ಅಂತೀನಿ ಹಂಗ ಅನ್ಬೇಕು. ನಾ ಜೋರ್ ಅಂದ್ರೆ ನೀವು ಜೋರ್ ಅನ್ಬೇಕು, ನಾ ಸ್ಲೋ ಅಂದ್ರೆ ನೀವು ಸ್ಲೋ ಅನ್ಬೇಕು. ಆಕ್ಷನ್, ಹಾ, ಆಕ್ಷನ್ ಮಾಡ್ಬೇಕು. ಶಕಲಕ ಬೂಮ್ ಬೂಮ್, ಶಕಲಕ ಬೂಮ್ ಬೂಮ್, ಶಕಲಕ ಬೂಮ್ ಬೂಮ್, ಶಕಲಕ ಬೂಮ್ ಬೂಮ್, ಶಕಲಕ ಲಕ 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 ಬೂಮ್ ಬೂಮ್. ಓಕೆ, ಇನ್ನೊಂದ್ಸರಿ ಮಾಡೋಣ, ಗೊತ್ತಾಯ್ತಲ್ಲ? Okay, start. Shakalaka boom boom, Shakalaka boom boom.
ಯಾತಕ ಛಲ ಮನಸೋತವನೊಡನೆ ಮಾತಾಡೇ ಗೌರಿ ಮಾತಾಡೇ, ಕ್ಷಣವೇ ಇರಲಾರೆ ಅಮ್ಮ. ಅಕ್ಕಿನ ಕೈಯಲ್ಲಿ ಕಂಕಣ ಕಟ್ಟಿಸಿ ಶಾಂತಿ ಮತ್ತು ಶನಿವಾರ.
ಫಾಸ್ಟ್.
ಹೀಗೆ ಕ್ರೀಮು ಪೌಡರ್ ಹಚ್ಚೋದಿಲ್ಲ, ಆದರೂ ಎಷ್ಟು ಬೆಳ್ಳಗೆ. ನೀರಿನ ಹತ್ತಿರ ನಿಂತು ಮಾಡುತ್ತಿರುವ ಏನು? ಬೇಡುತ್ತಿದ್ದೆ ಓ ದೇವರೇ ಕರುಣಿಸು ಒಳ್ಳೆಯ ಮೀನು. Thank you.
ಹಾ, ನೆಕ್ಸ್ಟ್.
ನಾನು ವೀರರಾಣಿ ಕಿತ್ತೂರು ಚೆನ್ನಮ್ಮ. ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನನ್ನ ಅಣ್ಣ ತಂಗಿಯರೋ, ಅಕ್ಕ ತಮ್ಮಂದಿರೋ? ನಿಮಗೇಕೆ ಕೊಡಬೇಕು ಕಪ್ಪ?
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಸನ್ನ ಅಂತ. ನಾನು ರಂಗಭೂಮಿ ಕಲಾವಿದ. ಸುಮಾರು 8 ವರ್ಷಗಳಿಂದ ನಾನು ರಂಗಭೂಮಿಯಲ್ಲೇ ಫುಲ್ ಟೈಮ್ ಕೆಲಸ ಮಾಡ್ತಾಯಿದ್ದೀನಿ. ಪ್ರತಿ ವರ್ಷ ನಾವು ಮೈಸೂರು ರಂಗಾಯಣದಾಗಿರಲಿ ಅಥವಾ ಧಾರವಾಡ ರಂಗಾಯಣದಲ್ಲಿ ಚಿಣ್ಣರ ಮೇಳ ಅಂತ ಬೇಸಿಗೆ ರಜದಲ್ಲಿ ಮಕ್ಕಳಿಗೋಸ್ಕರ ಒಂದು ಶಿಬಿರ ಮಾಡ್ತಿದ್ವಿ. ಬಟ್ ಈ ಸಲ ನಾವು ಏನು ಪ್ಲ್ಯಾನ್ ಮಾಡಿಕೊಂಡು ಅಂದ್ರೆ, ಇಲ್ಲಿ ಬೆಳಗಾವಿ ಯುವಕರು ರಂಗಭೂಮಿ ಕಲಾವಿದರೆಲ್ಲ ಸೇರಿಕೊಂಡು ಒಂದು ವಿಚಾರ ಮಾಡಿದ್ವು. ಬೇರೆ ಊರಾಗ ಮಾಡಿದ್ರೆ ಬೇರೆ ಊರಾಗ ಆಗತ್ತೆ, ಬಟ್ ನಮ್ಮ ಬೆಳಗಾವಿ ಊರಾಗ ಒಂದು ಚಿಣ್ಣರ ಮೇಳ ಮಾಡಿ ಇಲ್ಲಿ ಹುಡುಗರಿಗೆ ಅದರ ಲಾಭ ತಗೊಳ್ಳೋಂಗೆ ಮಾಡೋಣ ಅಂತೇಳಿ ವಿಚಾರ ಮಾಡಿ, ನಮ್ಮ ಸಂಸ್ಥೆ ಇದೆ ಕಲಾಂಬುಜ ಸಾಂಸ್ಕೃತಿಕ ಸಂಘ ಬೆಳಗಾವಿ, ಈ ಸಂಸ್ಥೆ ಅಡಿಯಲ್ಲಿ ನಾವು ಚಿಣ್ಣರ ಮೇಳ ಅಂತೇಳಿ ಒಂದು ಶಿಬಿರ ಶುರು ಮಾಡಿದ್ದೇವೆ. ಇದೇ ತಿಂಗಳು ಇವತ್ತಿಂದ ಶುರುವಾಗಿದೆ ಕ್ಲಾಸ್. ಏಪ್ರಿಲ್ 15ರಿಂದ 30ವರೆಗೂ ಒಂದು 15 ದಿನ ನಾವು ಕ್ಲಾಸ್ ಮಾಡ್ತೀವಿ.
ಮಕ್ಕಳಿಗೆ ಬೆಳಗ್ಗೆ 10ರಿಂದ ಸಂಜೆ 5ರ ತನಕ ನಾವು ಬೇರೆ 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 ಆ್ಯಕ್ಟಿವಿಟೀಸ್ಗಳನ್ನ ಮಾಡ್ತೀವಿ. ಮಧ್ಯಾಹ್ನ ಒಂದು ತಾಸು ಲಂಚ್ ಬ್ರೇಕು ಮತ್ತು ರೆಸ್ಟ್, ಅದೊಂದು ಬಿಟ್ಟರೆ ಉಳ್ಕಿದ್ದು ಸಂಗೀತ, ಆಮೇಲೆ ಡ್ರಾಯಿಂಗು, ಕ್ರಾಫ್ಟು, ಆಮೇಲೆ ನಾಟಕದ ಬಗ್ಗೆ ಒಂದಿಷ್ಟು ಅವ್ರಿಗೆ ಮಕ್ಕಳಿಗೆ ಮಾಹಿತಿ ಕೊಡ್ತೀವಿ, ಆ್ಯಕ್ಟಿಂಗ್ ಕ್ಲಾಸ್ಗಳನ್ನ ಮಾಡ್ತೀವಿ, ಆಮೇಲೆ ಮೈಮು ಮತ್ತು ಇತರೆ, ಆಮೇಲೆ ಅಜ್ಜಿ ಕತೆ. ಈಗಿನ ಮಕ್ಕಳಿಗೆ ಹೆಂಗಂತಂದರೆ ಕತೆಗಳು ಕೇಳೋದೇ ಇಲ್ಲ ಯಾರು, ಬರೀ ಎಲ್ಲ ಮೊಬೈಲ್ ಅದು ಇದು ಹಿಡ್ಕೊಂಡು ಹೋಗ್ತಾರೆ. ಕತೆಗಳು ಕೇಳೋದು ಇಲ್ಲ, ಓದೋದು ಇಲ್ಲ. ಸೊ ನಾವು ಅಜ್ಜಿ ಕತೆ ಅಂದರೆ ಹೆಂಗಿರುತ್ತೆ, ಅಜ್ಜಿಗಳವ್ರಿಗೆ ಮಕ್ಕಳಿಗೆ ಕತೆ ಹೇಳಿದ್ರೆ ಹೆಂಗೆ ಇರುತ್ತೆ, ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಅವರಿಗೆ ಅಜ್ಜಿ ಥರ ಕತೆ, ಒಂದು ಇಮ್ಯಾಜಿನೇಷನ್ ಕತೆಗಳನ್ನ ಹೇಳಿ ಅವ್ರಿಗೊಂದು ಕಲ್ಪನಾ ಲೋಕ ಹೆಚ್ಚಿಸೋಕ್ಕೆ ಅದೊಂದು ಆ್ಯಕ್ಟಿವಿಟೀಸ್ ಇಟ್ಕೊಂಡಿವಿ. ಆಮೇಲೆ ಮಕ್ಕಳ ಸಂತೆ ಅಂತ ಒಂದು ಮಾಡ್ತೀವಿ. ಅಂದರೆ ಮಕ್ಕಳೇ ತಮ್ಮ ಮನೆಯಿಂದ ಆಗಿರ್ಬೋದು ಅಥವಾ ಹೊರಗಡೆ ಅಂಗಡಿಗಳಿಂದ ಏನರ ಒಂದಿಷ್ಟು ಐಟಮ್ಸ್ ತೊಗೊಂಡು ಬಂದು ಅವರೇ ಮಾರಾಟ ಮಾಡ್ತಾರೆ. ಇಲ್ಲೇ ತಮ್ಮ ಶಿಬಿರ ನಡೆಯೋ ಸ್ಥಳ ಇದೆಯಲ್ಲ, ಅಲ್ಲೇ ಸುತ್ತಮುತ್ತ ಕೂತ್ಕೊಂಡು ಮಾರಾಟ ಮಾಡ್ತಾರೆ. ಅವಾಗ ಅದರಿಂದ ಅವ್ರಿಗೆ ಏನಾಗತ್ತಂದ್ರೆ ವ್ಯವಹಾರ ಜ್ಞಾನ ಬೆಳತ್ತೆ. ನಾಳೆ ಅವ್ರು ದೊಡ್ಡವರಾದ್ಮೇಲೆ ಮಾರ್ಕೆಟಿಗೆ ಹೋದ್ಮೇಲೆ ಬಾರ್ಗೇನಿಂಗ್ ಆಗಿರ್ಬೋದು, ಅಥವಾ ಒಂದು ವಸ್ತುನ ನಾವು ಹೆಂಗೆ ಮಾರಾಟ ಮಾಡಬೇಕು, ಹೆಂಗೆ, ಅದ್ರ ಬಗ್ಗೆ ಒಂದಿಷ್ಟು ಜ್ಞಾನ ಬೆಳಿತೈತಿ. ಅದ್ರ ಜೊತೆಗೆ ನಾವು ಏರೋಬಿಕ್ಸ್ ಕ್ಲಾಸ್ ಅಂತ ಇದೆ, ಅದನ್ನು ಮಾಡ್ತೀವಿ, ಯೋಗಾಸನ ಕ್ಲಾಸ್ ಮಾಡ್ತೀವಿ. ಆಮೇಲೆ ಹೊರಗಡೆಯಿಂದ ರಿಸೋರ್ಸ್ ಪರ್ಸನ್, ಸಂಪನ್ಮೂಲ ವ್ಯಕ್ತಿಗಳನ್ನ ಕರೆಸಿ, ಉದಾಹರಣೆಗೆ ಟ್ರಾಫಿಕ್ ಪೊಲೀಸ್ ಅವ್ರನ್ನ ಕರೆಸಿ ಟ್ರಾಫಿಕ್ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡ್ತೀವಿ, ವಕೀಲನ ಕರೆಸಿ ಕಾನೂನು ಬಗ್ಗೆ ಒಂದಿಷ್ಟು ಮಕ್ಕಳಿಗೆ ಮಾಹಿತಿ ತಿಳಿಸ್ತೀವಿ. ಆಮೇಲೆ ಡಾಕ್ಟರ್ನ ಕರೆಸ್ತೀವಿ, ಡಾಕ್ಟರ್ನ ಕರೆಸಿ ಮಕ್ಕಳಿಗೆ ಆರೋಗ್ಯದ ಬಗ್ಗೆ ಒಂದಿಷ್ಟು ಸಲಹೆಗಳನ್ನು, ಹಿಂಗೆ ದಿನ ಒಬ್ಬೊಬ್ಬರು ಹೊರಗಡೆಯಿಂದ ರಿಸೋರ್ಸ್ ಪರ್ಸನ್ ಬಂದು ಮಕ್ಕಳಿಗೆ ಇದು ಮಾಡ್ತಾರೆ. ಜೊತೆಗೆ ಇದ್ರ ಜೊತೆಗೆ ಒಂದಿಷ್ಟು ರಂಗ ಆಟಗಳು, ದೇಸಿ ಆಟಗಳು, ಆಮೇಲೆ ಥಿಯೇಟರ್ ಸಾಂಗ್ಸು, ರಂಗಗೀತೆಗಳನ್ನು ಹೇಳ್ಕೊಡ್ತೀವಿ. ಬೆಳಗ್ಗೆ 10ರಿಂದ 5 ಗಂಟೆವರೆಗೂ ಮಕ್ಕಳಿಗೆ ಟೋಟಲ್ ಎಂಗೇಜ್ ಮಾಡ್ತೀವಿ ಈ ಶಿಬಿರದಲ್ಲಿ. Thank you.
ನಮಸ್ತೆ, ನನ್ನ ಹೆಸರು ಸಹನಾ ಟಿರ್ಕಿ. ನಾನು ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾದಲ್ಲಿ 1 ಇಯರ್ ಆ್ಯಕ್ಟಿಂಗ್ ಕೋರ್ಸನ್ನು ಮುಗಿಸಿದ್ದೀನಿ. ಹಾಗೆ ಸತತವಾಗಿ 5-6 ವರ್ಷಗಳಿಂದ ನಾನು ರಂಗಭೂಮಿಯಲ್ಲೇ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಬೆಳಗಾವಿಯಲ್ಲಿ ಒಂದು ರಂಗ ತಂಡ ಇದೆ, ಯುವರಂಗ ತಂಡ, ಹಾಗೆ ಕಲಾಂಬುಜ ಸಾಂಸ್ಕೃತಿಕ ಸಂಘ ಅನ್ನೋ ಟೀಮ್ ಇದೆ. ಈ ಕಲಾಂಬುಜ ಸಾಂಸ್ಕೃತಿಕ ಸಂಘ ಇದರಿಂದ ನಾವು ಒಂದು ಬೇಸಿಗೆ ಶಿಬಿರ ಅಂದರೆ ಚಿಣ್ಣರ ಮೇಳವನ್ನು ಸ್ಟಾರ್ಟ್ ಮಾಡಿದ್ದೀವಿ. ಇದರಿಂದ ಈ ಬೇಸಿಗೆ ಶಿಬಿರ ರಜೆದಲ್ಲಿ ಮಕ್ಕಳು ಮನೇಲಿ ಕೂತ್ಕೊಂಡು ಸುಮ್ಮನೆ ಮೊಬೈಲ್ ಹಿಡ್ಕೊಂಡು ಗೇಮ್ ಆಡೋದು, ಇಲ್ಲಾಂದರೆ ಸುಮ್ಮನೆ ಫ್ರೆಂಡ್ಸ್ ಜೊತೆ ಲೈಕ್ ಆಟ ಆಡೋದು, ಇದರಲ್ಲೇ ಕಾಲ ಕಳ್ದು ಬಿಡ್ತಾರೆ. ಶಾಲೆ ಇದ್ದಾಗಲೂ ಸಹ ಅದನ್ನೇ ಮಾಡ್ತಾರೆ ಅವರು. ಮನೆಗೆ ಬಂದರೆ ಮೊಬೈಲ್ ಹಿಡಿತಾರೆ, ಇಲ್ಲ ಶಾಲೆಗೆ ಹೋದರೆ ಪುಸ್ತಕ ಬರೀ ಓದು ಬರಹ ಅದಷ್ಟೇ ಇರುತ್ತೆ, ಬೇರೆ ಯಾವುದು ಕಲ್ಚರಲ್ ಆ್ಯಕ್ಟಿವಿಟೀಸ್ ಯಾವುದೂ ಇರಲ್ಲ. ಅದ್ರ ಸಲುವಾಗಿಯೇ ನಾವು ಈ ಬೇಸಿಗೆ ಶಿಬಿರ ಅವ್ರಿಗೊಂದು ಉಪಯುಕ್ತವಾಗಲಿ ಅಂತ ನಾವು ಇದನ್ನು ಚಿಣ್ಣರ ಮೇಳವನ್ನು ಸ್ಟಾರ್ಟ್ ಮಾಡಿರೋದು. ಇದರಿಂದ ಅವರಿಗೆ ಎಲ್ಲ ಥರನೂ ಕಲಿಯೋಕ್ಕೆ ಸಿಗುತ್ತೆ. ಹಾಡು, ಆಮೇಲೆ ಇನ್ಸ್ಟ್ರೂಮೆಂಟ್ಗಳನ್ನು ನುಡಿಸೋದಕ್ಕೆ, ಆಮೇಲೆ ಡ್ಯಾನ್ಸು, ನಾಟಕ, ಏರೋಬಿಕ್ಸ್, ಯೋಗ, ಎಲ್ಲ ಥರ ಕಲ್ಚರಲ್ ಆ್ಯಕ್ಟಿವಿಟೀಸು, ಆಮೇಲೆ ಅವ್ರು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಅವರನ್ನು ಸ್ಟ್ರಾಂಗ್ ಮಾಡುವಂಥ ಎಲ್ಲ ಆ್ಯಕ್ಟಿವಿಟೀಸನ್ನು ಅವ್ರು ಇಲ್ಲಿ ಕಲ್ತ್ಕೋಬೋದು. ಅದರಿಂದ ನಾವು ಇದನ್ನು ಸ್ಟಾರ್ಟ್ ಮಾಡಿದ್ದೀವಿ. So all the very best. Thank you.
ಮೇಳಕ್ಕೆ ಚಿನ್ನರ ಮೇಳಕ್ಕೆ ಚಿನ್ನರ ಮೇಳಕ್ಕೆ.
ಓಕೆ.